ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ತಾಂಡವಂತೂ ಭಾಗ್ಯನ ಮನೆಯಿಂದ ಓಡ್ಸೋಕ್ ನೋಡಿದ್ರೆ ಅತ್ತೆ ಕುಸುಮ ಕೂಡ ಕಡಿಮೆ ಇಲ್ಲ. ನೀನು ಯಾಕೆ ಅಲ್ಲಿಗೆ ಬಂದಿದ್ಯಾ? ಒಂದು ವಾರ ತನಕ ಇಲ್ಲಿ ಮುಖ ಹಾಕಬಾರ್ದು, ನನ್ನ ಮಗ ಏನು ನಮ್ಮನ್ನು ನೋಡ್ಕೊಳ್ಳಲ್ಲ ಅಂದಿದ್ನ. ಸುಮ್ಮನೆ ವಿನಾಕಾರಣ ನೆಪ ಇಟ್ಕೊಂಡು ಬರಬೇಡ, ನನ್ನ ಮಗಂಗೂ ಕೂಡ ಗೊತ್ತಿದೆ ನಮ್ಮನ್ನೆಲ್ಲ ಹೇಗೆ ನೋಡ್ಕೋಬೇಕು ಅಂತ. ಅವ್ನು ನೋಡ್ಕೊಂಡೇ ನೋಡ್ಕೋತಾನೆ, ಮೊದಲು ಇಲ್ಲಿಂದ ಹೋಗ್ತಾ ಇರು ಅಂತ ಹೇಳ್ತಾರೆ. ಈ ಕಡೆ ತಾಂಡವ್ ಕೂಡ ಒಂದು ವಾರ ಆದ ನಂತರನೇ ನನ್ನ ನಿನ್ನ ಭೇಟಿ, ಮೊದಲು ಇಲ್ಲಿಂದ ತೊಲಗು ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಭಾಗ್ಯ ಕೂಡ ಹೋಗ್ತಾ ಇರ್ಬೇಕಾದ್ರೆ ಪೂಜಾ ಮತ್ತೆ ಕುಸುಮಾಂಡಿ ಇಬ್ರು ಕೂಡ ಬಂದಿದ್ದೆ, ಎಲ್ಲಿ ಹೋಗ್ತಿದ್ಯಾ ನಿಂತ್ಕೊ ಅಂತ ಹೇಳ್ತಾರೆ. ಅದು ಅತ್ತೆ ಅಂದಾಗ ಯಾಕೆ ಇಲ್ಲಿಗೆ ಬಂದೆ ಅಂದಾಗ ಗುಂಡಣ್ಣ ಕಾಲ್ ಮಾಡಿ ಹೊಟ್ಟೆ ಹಸ್ವಾಗ್ತದೆ ಅಂತ ಹೇಳ್ದ. ಅಂದ್ರೂ ಕೂಡ ಬರ್ದೇ ಹೇಗಿರಲಿ, ನೀನು ಬರಲಿಲ್ಲ ಅಂದರೆ ನಾನು ತಿಂಡಿನೇ ತಿನ್ನಲ್ಲ ಅಂದ. ಅದಕ್ಕೋಸ್ಕರ ಬಂದೆ ಅತ್ತೆ ಅಂದಾಗ ಮಗ ಕರ್ದ ಅಂತ ಬಂದ್ಬಿಡೋದ, ಬರಕ್ಕೆ ಹೋಗ್ಬಾರ್ದು, ಮಕ್ಳಿಗೇನೋ ಗೊತ್ತಾಗೋದಿಲ್ಲ, ಆ ರೀತಿ ಬಂದ್ಬಿಡೋದ, ಬರಬೇಡ. ಅವ್ನು ಕರೆದ್ರಲ್ಲ, ನಿಮ್ಮ ಮಾವ ನಿನ್ನ ಗಂಡ ಕರೆದ್ರು ಕೂಡ ಬರಬಾರ್ದು. ಮಗಳು ನೋಡ್ಕೊಳ್ಳೋಕೆ ನಾವಿದೀವಲ್ವ, ನಾವು ನೋಡ್ಕೋತೀವಿ. ನಿನ್ನ ಗಂಡ ಎಷ್ಟು ಅಹಂಕಾರದಿಂದ ಆಡ್ತಿದ್ದಾನೆ, ಏನೂ ಇಲ್ಲದೆ ನಾನು ಎಲ್ಲ ಕೂಡ ಮಾಡ್ತೀನಿ, ಮಕ್ಳನ್ನ ಮರಿ ನಾನು ನೋಡ್ಕೋತೀನಿ, ಚಾಲೆಂಜ್ ಹಾಕಿದಾನೆ ನಿನ್ನ ಹತ್ರ, ಚಾಲೆಂಜಲ್ಲಿ ಅವ್ನು ಸೋಲ್ಬೇಕು ಅಂತ ನಾವಿಷ್ಟೆಲ್ಲ ಪ್ರಯತ್ನ ಪಟ್ಟು ಅವ್ನು ತಪ್ಪನ್ನ ಮಾಡಲಿ ಅಂತ ಕಾಯ್ತಾ ಇದ್ರೆ ಅದನ್ನ ಬಿಟ್ಟು ನೀನು ಈ ರೀತಿ ಬಂದು ನೆಪ ಇಟ್ಕೊಂಡು ಬಂದರೆ ಅವನಿಗೆ ಚಾಲೆಂಜಲ್ಲಿ ಗೆಲ್ಲೋಕೆ ಸಾಧ್ಯ ಆಗೋದಿಲ್ವ? ಈ ರೀತಿ ಮಾಡಬೇಡ ಅಂತ ಎಷ್ಟು ಬಾರಿ ಹೇಳೋದು, ಇನ್ನೊಮ್ಮೆ ಯಾವುದೇ ಕಾರಣಕ್ಕೂ ಈ ರೀತಿ ಮಾಡಬೇಡ. ಅವನಿಗೆ ಅರ್ಥ ಆಗಬೇಕು, ನಾನು ಏನು ಮಾಡ್ತೀನೋ ಅದು ತಪ್ಪಾಗ್ತದೆ, ನಾನು ಸರಿಯಾಗಿ ನಡ್ಕೋಬೇಕು, ಹೆಂಡತಿ ಮಕ್ಳ ಜೊತೆ ಇರಬೇಕು. ನಾನು ಹೇಳುವಷ್ಟು ಸುಲಭ ಅಲ್ಲ, ಹೇಳೋದು ಈಸಿ, ಆದರೆ ಮಾಡೋದು ತುಂಬಾ ಕಷ್ಟ. ನೀನು ಎಷ್ಟು ಚಂದ ನೋಡ್ಕೋತಿದ್ದೆ ಅಂತ ಎಲ್ಲವೂ ಕೂಡ ಅವನಿಗೆ ಅರ್ಥ ಆಗಬೇಕು ಅಂತ ಹೇಳ್ತಿದ್ದಾರೆ. ನೀನು ಈ ರೀತಿ ಮಾಡಿದ್ರೆ ಇದು ಯಾವುದೂ ಕೂಡ ಸಾಧ್ಯ ಆಗೋದಿಲ್ಲ. ನಾವು ಅವನಿಗೆ ಅರ್ಥ ಮಾಡಿಸಿ ಅವ್ನು ಸೋಲಿ ಅಂತ ಅನ್ಕೋತಿದ್ದೇವೆ, ನೀನು ನೋಡಿದ್ರೆ ಈ ರೀತಿ ಮಾಡ್ತಿದ್ಯಲ್ಲ ಅಂತ ಕೇಳ್ತಿದ್ದಾರೆ. ಜೊತೆಗೆ ಏನಕ್ಕ ಇದು ಸತಿ ಸುಲೋಚನಾ ಥರ ಆಡ್ತಿದ್ಯಲ್ಲ, ಸತಿ ಸಾವಿತ್ರಿ ಥರ ಅಂದಾಗ ಸತಿ ಸಾವಿತ್ರಿ ಥರನೇ ಇರಬೇಕು ಹೆಣ್ಮಕ್ಳು. ಆದರೆ ಯಾವಾಗ ಗಂಡ್ಮಕ್ಳು ಹೆಣ್ಮಕ್ಳನ್ನ ಅರ್ಥ ಮಾಡ್ಕೊಂಡು ಅವ್ರು ಅಷ್ಟು ಚಂದ ಮಕ್ಳನ್ನ ನೋಡ್ಕೋತಾರೆ, ಜವಾಬ್ದಾರಿ ತಗೋತಾರೆ, ಎಲ್ಲನೂ ಕೂಡ ನೇವರ್ಸ್ಕೊಂಡು ಹೋಗ್ತಾರೆ ಅನ್ನೋದನ್ನ ಅರ್ಥ ಮಾಡ್ಕೊಂಡಾಗ ನಾವು ಅವ್ರಿಗೆ ತಲೆ ತಗ್ಸಿ ಮಾಡೋಣ, ಏನೇ ಹೇಳಿದ್ರು ಮಾಡೋಣ. ಅದನ್ ಬಿಟ್ಟು ಈ ರೀತಿ ಅಹಂಕಾರದಲ್ಲಿ ನನ್ನಿಂದಾನೇ ನಾನು ಇಲ್ಲದೆ ಏನೂ ಇಲ್ಲ, ನಾನೇ ಎಲ್ಲ ಅಂತ ಮೆರೆಯೋರ್ಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು, ಎಲ್ಲ ನಿಮ್ಮಿಂದಾನೇ ಅಲ್ಲ ಅನ್ನೋದನ್ನ ಅರ್ಥ ಮಾಡಿಸ್ಲೇಬೇಕಾಗತ್ತ ಅಂತ ಹೇಳ್ತಿದ್ದಾರೆ. ನೋಡು ಕುಸುಮಾ ಅತ್ತೆ ಹೇಗೆ ಅವ್ರು ಬಂದ್ರೆ ಎಲ್ಲರೂ ಕೂಡ ಎದ್ರುಕೊಂಡು ಹೋಗ್ಬಿಡ್ತಾರೆ, ಅವ್ರ ಸೊಸೆಯಾಗಿ ನೀನ್ ಈ ರೀತಿ ಇದೆಯಲ್ಲಕ್ಕ ಅಂತ ಹೇಳ್ತಿದ್ದಾಳೆ ಪೂಜಾ. ಅಯ್ಯೋ ಯಾಕೆ ಈ ರೀತಿ ಮಾತಾಡ್ತಿದ್ಯಾ ಅನ್ಕೋತಿದ್ರೆ ಏನು ಹೇಳ್ದೆ ಪೂಜಾ ಅಂದಾಗ ಅದು ಅತ್ತೆ ಹಾಗೆ ಫ್ಲೋಲಿ ಬಂದ್ಬಿಡ್ತು ಹೇಳ್ದೆ ಅಂದಾಗ ನೀನು ಮಾತಾಡಿದ್ದು ನನಗೆ ತುಂಬ ಇಷ್ಟ ಆಯಿತು. ನೋಡು ನಿನ್ನ ತಂಗಿ ಇಂಥ ವಿಶ್ವದಲ್ಲಿ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗ್ತಾಳೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅವಳು ಹೇಳಿದ ನಿಜಾನೇ, ನೀನು ನನ್ನ ಸೊಸೆ ಹೇಗಿರಬೇಕು, ನೀನು ಎಲ್ಲವನ್ನ ಕೂಡ ಗಟ್ಟಿಯಾಗಿ ಏನಾದರೂ ಬಂದು ಎದುರಿಸ್ಬೇಕು, ಅದನ್ನ ಬಿಟ್ಟು ಈ ರೀತಿ ಹೆದರ್ಕೊಳ್ಳೋದಲ್ಲ. ಸುಮ್ಮನೆ ಏಳು ದಿನ ವಾಪಸ್ ಈ ಕಡೆ ಮನೆ ಕಡೆ ತಿರುಗು ನೋಡಬಾರ್ದು ನೀನು, ಅವ್ನ ಚಾಲೆಂಜಲ್ಲಿ ಸೋಲ್ಬೇಕು. ನೀನು ಇದನ್ನೇ ಅಲ್ಲ, ಅಡುಗೆ ಮನೆ ಮಕ್ಕಳು ಅಷ್ಟೇ ಅಲ್ಲ, ನಿನಗೆ ಬೇರೆ ಕೆಲಸನೂ ಇದೆ ಅಂತ ಹೇಳ್ತಿದ್ದಾರೆ. ಏನು ಕೆಲಸ ಆತೆ ಅಂದಾಗ ನೀನು ಸುಮ್ಮನೆ ಇಲ್ಲಿಂದ ಸ್ಕೂಲ್ಗೆ ಹೋಗು ಅಂದಾಗ ಈ ಸಂಸಾರದ ಕಷ್ಟದಲ್ಲಿ ಸ್ಕೂಲೆಲ್ಲ ಯಾಕತ್ತೆ, ಓದಿ ನನ್ಗೆ ಏನು ಮಾಡಬೇಕಾಗಿತ್ತು ಅಂತ ಕೇಳ್ತಿದ್ದಾಳೆ. ಏನು ಮಾಡಬೇಕಾಗಿತ್ತು ಅಂದರೆ ತನ್ವಿ ಎಲ್ಲ ಹೇಳಿದಾಳೆ, ಸ್ಕೂಲಲ್ಲಿ ನಿನ್ನ ಆಬ್ಸೆನ್ಸ್ ತುಂಬಾ ಇದೆಯಂತೆ, ಆ ರೀತಿ ಆದರೆ ನಿನಗೆ ಎಕ್ಸಾಮ್ಗೆ ಕೂರ್ಸಲ್ವಂತೆ, ಆ ರೀತಿ ಆದರೆ ಖಂಡಿತ ನಾನು ಬಿಡೋದಿಲ್ಲ. ಈ ಒಂದು ವಾರನ ಯುಟಿಲೈಸ್ ಮಾಡಿಕೊಂಡು ಚೆನ್ನಾಗಿ ಓದಿ ಎಕ್ಸಾಮಲ್ಲಿ ಚೆನ್ನಾಗಿ ಬರೆದು ಪಾಸ್ ಆಗಬೇಕು. ಎಲ್ಲರ ವಿರುದ್ಧ ನಿಂತ್ಕೊಂಡು ನಾನು ನಿನಗೆ ಸ್ಕೂಲಿಗೆ ಕಳಿಸಿದ್ದು ಇದೇಕೆನಾ? ಏನೋ ಕಳ್ಸೋದು ಕಳಿಸ್ಬಿಟ್ರು ಯಾವ ಎಕ್ಸಾಮು ಇಲ್ಲ ರಿಸಲ್ಟು ಇಲ್ಲ ಅಂತ ಹೇಳೋದಿಲ್ವಾ? ಏನು ಅನ್ಕೊಂಡಿದ್ಯಾ ನೀನು? ಈ ಕುಸುಮನ ತಲೆ ತಗ್ಸುವಂಗೆ ಮಾಡಿದ್ರೆ ನಾನಂತೂ ಸುಮ್ಮನೆ ಬಿಡೋದಿಲ್ಲ ನಿನ್ನ. ಸುಮ್ಮನೆ ಎಕ್ಸಾಮ್ ಬರೆಯೋದಲ್ಲ, ಪಾಸ್ ಆಗೋದಲ್ಲ, ಒಳ್ಳೆ ಮಾರ್ಕ್ಸ್ ತೆಗೆದು ಪಾಸ್ ಆಗಬೇಕು ಅಂತ ಹೇಳ್ತಾರೆ. ಜೊತೆಗೆ ದುಡ್ಡನ್ನ ಇಟ್ಕೋ, ಖರ್ಚಿಗೆ ಬೇಕಾಗುತ್ತೆ. ಹೋಗೋ ಬರೋ ಖರ್ಚು, ಪೆನ್ಸಿಲು, ಪೇಪರು, ಹಾಗೆ ನಿಮ್ಮಪ್ಪ ತುಂಬ ಒಳ್ಳೆ ಮನುಷ್ಯರು, ಅವ್ರಿಗೂ ಕೊಡೋ. ನಿಮ್ಮಮ್ಮನೂ ತಾಟ್ಕಿತಿ ತುಂಬ ಚೆನ್ನಾಗಿದ್ದಾರೆ, ಅವ್ರಿಗೂ ಕೊಡಿಸು ಏನಾದರೂ. ಹಾಗಂತ ದುಡ್ಡನ್ನೆಲ್ಲ ಖರ್ಚು ಮಾಡಬೇಡ, ಇಷ್ಟೇ ಸ್ವಲ್ಪ ದುಡ್ಡಿದ್ದಿದ್ದು ಅದನ್ನು ಹುಷಾರಾಗಿ ಇದನ್ನೇ ಖರ್ಚನ್ನ ನಿಭಾಯಿಸ್ಕೊ ಅಂತ ಹೇಳಿ ದುಡ್ಡು ಕೊಡ್ತಾರೆ. ಆನಂತರ ಕಣ್ಣೀರು ಹಾಕಿ ಅತ್ತೆ ಸೊಸೆ ಇಬ್ಬರು ಕೂಡ ಎಮೋಷ್ನಲ್ ಆಗ್ತಾರೆ. ನೀನು ಅತ್ತು ನನ್ನೂ ಅಳಿಸ್ಬೇಡ, ಸುಮ್ಮನೆ ಇನ್ನೊಂದು ಸತಿ ವಿನಾಕಾರಣ ಇಲ್ಲಿಗೆ ತಿರುಗಿ ನೋಡಬಾರ್ದು ನೀನು. ಅವನು ಸೋಲ್ಬೇಕು, ಅವ್ನಿಗೆ ಅರ್ಥ ಆಗಬೇಕು. ನೀನು ಯಾಕೆ ಆ ರೀತಿ ಅನ್ಕೋತಿದ್ಯಾ? ಹೇಳ್ದೇನೆ ನಿಮ್ಮ ಅಮ್ಮನ ಮನೆಗೆ ಹೋಗಿದ್ದೀನಿ ಅಂತ ಇತ್ಕೋ, ಇಲ್ಲಿದ್ರೆ ನಿನಗೆ ಕಷ್ಟ ಕೆಲಸ ತಪ್ಪಿದ್ದಲ್ಲ, ಅಲ್ಲಿ ಹೋಗಿ ಎಲ್ಲವನ್ನ ಕೂಡ ಮಾಡ್ಕೋ ಅಂತ ಹೇಳ್ತಾರೆ. ನಂತರ ಈ ಕಡೆ ಶ್ರೇಷ್ಠಾಗೆ ತಾಂಡವ್ ಕಾಲ್ ಮಾಡಿ ಒಳ್ಳೆ ರೆಸ್ಟೋರೆಂಟ್ ರೆಸಾರ್ಟ್ ಇದ್ರೆ ಹೇಳು, ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ಬೇಕು ಅಂದಾಗ ಸಿಟ್ಟು ಹತ್ಬಿಡುತ್ತೆ ಶ್ರೇಷ್ಠಾಗೆ. ಸರಿ ಅಂತಾಳೆ. ಬಟ್ ಏನು ಅನ್ಕೊಂಡ್ಬಿಡ್ತಾನೆ, ಕೆಲ್ಸದವಳಂತ ಅನ್ಕೊಂಡ್ಬಿಟ್ಟಿದ್ದಾನೆ ಇವನು ಅಂತ ಅನ್ಕೋತಾರೆ. ಬಟ್ ಇಲ್ಲಿ ಮಕ್ಳುಗಳು ರೆಡಿ ಆಗಿದ್ರೆ ಅಮ್ಮ ಬರ್ದಿರೋದನ್ನು ನೋಡಿ ತನ್ಮಯ್ ನೀನೇ ನಮ್ಮ ಅಮ್ಮನ ಕಳ್ಸಿದ್ಯಾ, ನಮ್ಮಮ್ಮ ಬರಲಿಲ್ಲ ಅಂದರೆ ನಾನು ಬರೋದಿಲ್ಲ ಅಂತ ಹೇಳ್ತಿದ್ದಾನೆ. ಇಲ್ಲ ತನ್ಮಯ್, ಅಮ್ಮನ ಕೆಲಸ ಆಯಿತು ಅಂತ ಹೋದ್ರು ಅಷ್ಟೇ, ನಿಮ್ಮಪ್ಪ ಇದ್ದಾರಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ಸಮಾಧಾನ ಮಾಡೋದು ತಾಂಡವ್ಗೆ ತುಂಬ ಕಷ್ಟ ಆಗುತ್ತೆ. ತನ್ಮಯ್ ಮಾತ್ರ ಬರೋದಿಲ್ಲ ಅಂತಿದ್ದಾನೆ. ಅಷ್ಟರಲ್ಲಿ ಈ ಕಡೆ ಅಪ್ಪ ಬಂದು, ತನ್ಮಯ್ ನಿಜವಾಗ್ಲೂ ಅಮ್ಮಂಗೆ ಹುಷಾರಿಲ್ಲ ಪುಟ್ಟ, ದಯವಿಟ್ಟು ಆ ರೀತಿಯೆಲ್ಲ ಹಠ ಮಾಡಬಾರ್ದಲ್ವಾ, ನೀನು ಹೋಗಲ್ಲ ಅಂದ್ರೆ ಅಮ್ಮ ಬೇಜಾರು ಮಾಡ್ಕೋತಾಳೆ ಅಲ್ವಾ ಕಂದ, ದಯವಿಟ್ಟು ಹಠ ಮಾಡಬೇಡಪ್ಪ ಬಾ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಒಪ್ಕೋತಾನೆ. ಅಪ್ಪ ನೀವಾದರೂ ನನ್ನ ಜೊತೆ ಇದ್ದೀರಾ ಅಲ್ವಾ, ಮಕ್ಕಳನ್ನೆಲ್ಲ ಈ ರೀತಿ ಹ್ಯಾಂಡಲ್ ಮಾಡಿದ್ದಕ್ಕೆ ತುಂಬಾ thanks ಅಂತ ಹೇಳ್ತಿದ್ರೆ ನಿನಗೋಸ್ಕರ ಅಲ್ಲ, ನನ್ನ ಭಾಗ್ಯ ಇಲ್ಲದೆ ನನ್ನ ಸೊಸೆ ಇಲ್ಲದೆ ನೀನು ಮಕ್ಕಳನ್ನ ಹೇಗೆ ನೋಡ್ಕೋತೀಯ ಅಂತ ಗೊತ್ತಾಗಬೇಕು. ಕಾರಲ್ಲಿ ಕರ್ಕೊಂಡೋಗಿ ಈಸಿ ಅಲ್ಲ, ಕರ್ಕೊಂಡೋಗಿ ಟ್ರಿಪ್ಪಲ್ಲಿ ಬರೋದು, ಮಕ್ಕಳನ್ನ ಅಲ್ಲಿ ಹೇಗೆ ಹ್ಯಾಂಡಲ್ ಮಾಡ್ತೀಯ, ಕಾಳಜಿ ಮಾಡ್ತೀಯ, ಅವ್ರನ್ನ ಚೆನ್ನಾಗಿ ನೋಡ್ಕೋತೀಯ, ಆಟ ಆಡಿಸ್ತೀಯ, ಎಲ್ಲವೂ ಕೂಡ ಖುಷಿ ಪಡಿಸ್ತೀಯ ಅನ್ನೋದು ಮುಖ್ಯ ಆಗುತ್ತೆ. ಅದು ಎಲ್ಲವೂ ಕೂಡ ನಾನು ನೋಡಲೇಬೇಕು, ಅದಕ್ಕೋಸ್ಕರ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಶ್ರೇಷ್ಠಾಗೆ ತಾಂಡವ್ ಕಾಲ್ ಮಾಡಿ ತುಂಬಾ thanks, ಒಳ್ಳೆ ರೆಸಾರ್ಟ್ ಹೇಳ್ದೆ ಅಂತ ಹೇಳಿದಕ್ಕೆ ಏನು ರೇಗಿಸ್ತಾ ಇದೆಯಾ ಅಂದಾಗ, ಹೌದು ಈಗಲೇ ನೀನು ನನ್ನ ಮಕ್ಕಳನ್ನ ನೋಡ್ಕೋತಿಲ್ಲ, ಕೇರ್ ಮಾಡ್ತಿಲ್ಲ, ಮುಂದೆ ಹೇಗೆ, ನೀನೇ ತಾನೇ ಇದನ್ನೆಲ್ಲ ಮಾಡಬೇಕು ಅಂದಾಗ ಸಾರಿ ತಾಂಡವ್ ಮರ್ತು ಹೋಯ್ತು ಕೆಲಸದ ಬಿಸಿಲಿ ಅಂತ ಹೇಳ್ತಾರೆ. ನಂತರ ಸರಿ ಆಯಿತು, ನಾನಿವತ್ತು ಆಫೀಸಿಗೆ ಬರ್ತಿಲ್ಲ, ನಾನು ನನ್ನ ಮಕ್ಕಳನ್ನ ಹೊರಗಡೆ ಕರ್ಕೊಂಡು ಹೋಗೋಕೆ ರಜಾ ಹಾಕ್ತಿದ್ದೀನಿ ಅಂತ ಹೇಳ್ತಾರೆ. ಇದರಿಂದ ಶ್ರೇಷ್ಠ ಉರ್ದೋಗ್ತಾಳೆ. ಈ ಕಡೆ ಸುಂದ್ರಿ ಅವರು ಏನು ಉರ್ದೋ ಉರ್ಸ್ಬಿಟ್ನಾ ಅಂತ ಕೇಳ್ತಿದ್ದಾರೆ. ನೋಡು ಅವನು ಅಲ್ಲೇ ಇದ್ದಷ್ಟು ಖಂಡಿತ ಇಲ್ಲಿಗೆ ಬರ್ತಾನೆ ಅಂತ ಅನ್ಕೋಬೇಡ, ಮದುವೆ ಆದವ್ರ ಕತೆ ಎಲ್ಲ ಇಷ್ಟೇ, ನಿನ್ನ ಜೀವನ ಏನಾಗುತ್ತೆ ಗೊತ್ತಾ ಬಾಯ್ಲಿ ಅಂತ ತೋರಿಸ್ತಿದ್ದಾರೆ. ಈ ಕಡೆ ತಾಂಡವ್ ಕೆಲಸ ಮಾಡಿ ಸಾಕಾಗಿದ್ದಾನೆ. ಈ ಕಡೆ ಪಾತ್ರೆ ತೊಳೆದು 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 ತಲೆ ಹುಚ್ಚು ಹಿಡಿದು ಬಿಟ್ಟಿದೆ, ಏನಪ್ಪ ಒಂದಿಲ್ಲೊಂದು ಪಾತ್ರೆಗಳು ಅಂತ ಅನ್ಕೋತಿದ್ದಾನೆ. ಜೊತೆಗೆ ಈ ಕಡೆ ಆಫೀಸ್ ಬಾಸ್ ಕಾಲ್ ಮಾಡಿ ಏನಿದು ಬರ್ತಾನೆ ಇಲ್ವಲ್ಲ ಅಂತ ಹೇಳಿದಾಗ ಒಂದು ಎರಡು ಪಾತ್ರೆ ತೊಳೆದು ಬಂದ್ಬಿಡ್ತೀನಿ ಸರ್ ಅಂದಾಗ ಅಲ್ಲೇ ಪಾತ್ರೆ ತೊಳ್ಕೊಂಡು ಕುತ್ಕೊಂಡಿರಿ, ನೀವು ಏನೋ ಬರೋದು ಬೇಕಾಗಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿನ್ನ ಜಾಗಕ್ಕೆ ಮತ್ತೊಬ್ಬರನ್ನ ಹೈಯರ್ ಮಾಡ್ತೀನಿ ಅಂತ ಕೂಡ ಹೇಳ್ತಿದ್ದಾರೆ.
ನಂತರ ಈ ಕಡೆ ತಾಂಡವ್ ಸಾಕಾಗಿದೆ, ಅಮ್ಮನ ಹತ್ರ ಕಾಲು ಇಟ್ಕೊಂಡು, ಅಮ್ಮ ನಾನು ತಪ್ಪು ಮಾಡಿಬಿಟ್ಟೆ ಅಮ್ಮ, ನಂಗೆ ಬುದ್ಧಿ ಬಂದಿದೆ ಅಮ್ಮ, ಈ ಮನೆ ಭಾಗ್ಯ ಇಲ್ಲದೆ ನಡೆಯಲ್ಲ ಅಮ್ಮ, ಭಾಗ್ಯ ಬೇಕೇ ಬೇಕಮ್ಮ, ಪ್ಲೀಸ್ ಅಮ್ಮ, ನಾನು ನನ್ನ ಷರತ್ನ ವಾಪಸ್ ತಗೋತೀನಿ, ನಾನು ಸೋತೆ ಅಂತ ಒಪ್ಕೋತೀನಿ, ಪ್ಲೀಸ್ ಭಾಗ್ಯನ ಕರ್ಸಮ್ಮ, ನಾನು ನೀನು ಅಪ್ಪ ಅಮ್ಮ ಮಕ್ಕಳು ಭಾಗ್ಯ ಎಲ್ಲ ಕೂಡ ಇನ್ನು ಮುಂದೆ ಒಟ್ಟಿಗೆ ಇರೋಣ ಪ್ಲೀಸ್ ಅಮ್ಮ ಅಂತ ಕೇಳ್ಕೊಂಡಿದ್ದು ಎಲ್ಲವೂ ಕೂಡ ನಾ ತೋರಿಸ್ಬಿಡ್ತಾರೆ ಸುಂದ್ರಿ ಅವರು. ಇದನ್ನ ನೆನೆಸ್ಕೊಂಡಿದ್ದೆ ಶ್ರೇಷ್ಠ ಕಿರ್ಚ್ಬಿಡ್ತಾಳೆ, ನಾನು ತೋರಿಸ್ತಿರೋದು ನಿಜಾನೇ, ನೋಡ್ತಾ ಇರೋ ದಿನ ದಿನ ಏನಾಗತ್ತೆ, ಇದಕ್ಕೂ ಮೀರಿ ಏನೇನೋ ಆಗತ್ತೆ ಅಂತ ಹೇಳ್ತಿದ್ರೆ ಅವ್ನು ಅಲ್ಲಿದ್ರೆ ತಾನೇ ಇದೆಲ್ಲ ಆಗೋದು, ಯಾವುದೇ ಕಾರಣಕ್ಕೂ ಅವನ ಚಾಲೆಂಜಲ್ಲಿ ಗೆಲ್ಲಬಾರ್ದು, ಎರಡು ದಿನಕ್ಕೆಲ್ಲ ವಾಪಸ್ ಬರಬೇಕು, ಆ ರೀತಿ ನಾನು ಮಾಡೇ ಮಾಡ್ತೀನಿ ಅಂತ ಶ್ರೇಷ್ಠ ಹೇಳ್ತಿದ್ದಾಳೆ. ನಂತರ ಈ ಕಡೆ ಶ್ರೇಷ್ಠ ಆಫೀಸ್ಗೆ ಕಾಲ್ ಮಾಡ್ತಾಳೆ. ಆಫೀಸ್ಗೆ ಕಾಲ್ ಮಾಡಿ, ಸರ್ ನಂಗೆ ಹುಷಾರಿಲ್ಲ, ಏನೇ ಅರ್ಜೆಂಟ್ ಕೆಲಸ ಇದ್ರು ಇಲ್ಲೇ ಇತ್ಕೊಂಡು ಮಾಡ್ತೀನಿ, ಪ್ಲೀಸ್ ನನಗೆ ರಜಾ ಕೊಡಿ ಅಂತ ಕೇಳ್ತಿದ್ದಾಳೆ. ಈ ಕಡೆ ಸರಿ ಆಯಿತು ಅಂತ ಅವರು ಕೂಡ ಒಪ್ಕೋತಾರೆ. ನಂತರ ಈ ಕಡೆ ಏನು ಆರಾಮಾಗೇ ಇದೆಯಾ ಚಿನ್ಮಿನಿ, ಆದರೂ ಕೂಡ ರಜಾ ಅಂತ ಕೇಳಿದಾಗ ಯಾಕೆ ಅಂದ್ರೆ ಗೊತ್ತಾಗತ್ತೆ ಅಂತ ಹೇಳಿ ತಾಂಡವ್ಗೆ ಕಾಲ್ ಮಾಡಿ ಮಕ್ಕಳನ್ನ ಯಾವ ರೆಸ್ಟೋರೆಂಟ್ಗೆ ಕರ್ಕೊಂಡು ಹೋಗ್ತಿದ್ಯಾ ರೆಸಾರ್ಟ್ಗೆ ಅಂತ ಕೇಳಿದ್ದಕ್ಕೆ ತಾಂಡವ್ ಅಡ್ರೆಸ್ ಹೇಳ್ತಾನೆ. ನಂತರ ನಾನು ತಾಂಡವ್ ಜೊತೆ ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಶ್ರೇಷ್ಠ ಹೋಗ್ತಾ ಇರೋದು ಖಂಡಿತ ಅಲ್ಲಿ ಪಿಕ್ನಿಕ್ ಅಲ್ಲಿ ಎಲ್ಲಾನು ಕೂಡ ಸ್ಪಾಯ್ಲ್ ಮಾಡಿ ತಾಂಡವ್ನ ಸೋಲ್ಸೋ ಎಲ್ಲ ಒಂದು ಇಂಟೆನ್ಷನ್ ಕೂಡ ಶ್ರೇಷ್ಠ ಆಗಿದೆ. ಆದ್ರೆ ಇಲ್ಲಿ ಮನೆಗೆ ಬರ್ತಿದ್ದಾಗೆ ಯಾವ ಪಿಕ್ನಿಕ್, ಮೊದಲು ಮನೆ ಕೆಲಸ ಮುಗಿಸ್ಬೇಕು, ಆಮೇಲೆ ಪಿಕ್ನಿಕ್ ಕಿಕ್ನಿಕ್ ಎಲ್ಲ ಅಂತ ಹೇಳ್ತಾರೆ. ಏನಮ್ಮ ಹೇಳ್ತಿದ್ಯಾ ಅಂದಾಗ ಮೊದಲು ಅಡುಗೆ ಮನೇಲಿ ಪಾತ್ರೆ ತೊಳೆದೆಲ್ಲ ತೊಳಿ ಎಲ್ಲ ಕ್ಲೀನ್ ಮಾಡು, ಆ ನಂತರ ಪಿಕ್ನಿಕ್ ಅಂತಾರೆ. ಸಾಕು ಸಾಕಾಗೋಗುತ್ತೆ ತಾಂಡವ್ಗೆ. ಆ ಕಸ ಗಲೀಜು ಎಲ್ಲ ಗೂಡ್ಸಿ ಆ ಪಾತ್ರೆ ತೊಳೆದು, ಓ ಮೈ ಗಾಡ್, ಮೊದಲೇ ಕರ್ಮ ಗಲೀಜು ಅಂತ ಮಾಡ್ಕೊಂಡು ಮಾಡು ತಾಂಡವ್ ಪಾತ್ರೆ ತೊಳೆಯೋಷ್ಟ್ರಲ್ಲಿ ಸಾಕು ಸಾಕಾಗಿ ಹೋಗ್ತಾನೆ. ಈ ಕಡೆ ಮಕ್ಕಳೆಲ್ಲ ಪಿಕ್ನಿಕ್ ಕೂತ್ ಕೂತಿದ್ರೆ ಆಲ್ರೆಡಿ ಮಕ್ಕಳನ್ನ ಪಿಕ್ನಿಕ್ ಕರ್ಕೊಂಡು ಹೋಗೋದೇ ತಾಂಡವ್ಗೆ ಕಷ್ಟ ಆಗ್ತಿದೆ, ಬಟ್ ಆದರೂ ಕರ್ಕೊಂಡು ಹೋಗ್ಬೇಕಾಗಿದೆ. ಫೈನಲಿ ಮಕ್ಕಳನ್ನ ಕರ್ಕೊಂಡು ಹೋಗ್ತಿದ್ರೆ ಆಲ್ರೆಡಿ ಅಲ್ಲಿ ಶ್ರೇಷ್ಠ ಕೂಡ ಇದ್ದಾರೆ. ಮತ್ತೊಂದು ಹಂಗಾಮ ನಡೆಯೋದದ.